ಓ ಲಕ್ಷ್ಮಿ, ಎಷ್ಟೊತ್ತಲ್ಲಿ ಬಂದವ? ಈಗ ಸ್ವಲ್ಪ ಹೊತ್ತಾಯ್ತು ಕಣವ. ಅದೆಲ್ಲ ಚೆನ್ನಾಗವ್ರವ ಅತ್ತೆ ಮಾವ, ನಿನ್ನ ಆದ್ಮಿ ಎಲ್ಲ ಚೆನ್ನಾಗಿದಾರಲ್ಲ? ಹ್ಞೂ, ಚೆನ್ನಾಗವ್ರ ಕಣವ. ಎಲ್ಲ ಯಾರ ಜೊತೆ ಬಂದೆ? ನಿಮ್ಮ ಅಳಿ ಮೈ ಬಂದದೆ ಎಲ್ಲ ಮತ್ತೆ? ಏ, ಬೀಗ ಹಾಕಿತ್ತಲ್ಲ, ಅದಕ್ಕೆ ಹೊಲ್ತಕ್ ಹೋಗಿದಾರೆ ಅಂದ್ಬಿಟ್ಟು ಕರ್ಕ ಬರ್ತೀನಿ ಅಂತ ಹೋದ್ರು, ಬರ್ನಿಲ್ವಲ್ಗೆ? ಅಯ್ಯೋ, ಎಲ್ಲ ಈಚೆ ಹೊಲ್ತಕ್ ಹೋಗಿರ್ಬೇಕನ್ ಮಗ, ನಾನು ಆ ಕಡೆ ಹೋಗಿದೆ. ತೋಟಕ್ ಹೋಗಿದ? ಹ್ಞೂ, ತೋಟ ತಕ್ಕ ಹೋಗಿದ್ದೆ ಕಣ್ ಮಗ. ಆವತ್ತು ಬೀಗ ಇಲ್ಲೇ ಮಾಡ್ಬಿಟ್ಟು ಹೋಯ್ತಿದ್ದಳು, ನಾನು ಇವತ್ತು ತಗೊಂಡು ಹೋಗ್ಬಿಟ್ಟಿನಿ ಅಲ್ ಮಗ. ಅಯ್ಯೋ ಬುಡವ, ಸಿಕ್ಕಿಲ್ಲ, ನಿನ್ಗೇನು ಗೊತ್ತು ನಾ ಬರ್ತೀವಿ ಅಂದ್ಬಿಟ್ಟು. ಮುದ್ಲಕ್ಷ್ಮಿ ಮಗ ಚೆನ್ನಾಗಿದ್ದದ, ಕರ್ಕ ಬಂದ್ರ? ಹ್ಞೂ, ಚೆನ್ನಾಗದೆ ಕಣವ ಮಗ, ಚೆನ್ನಾಗದೆ. ಮುದ್ಲಕ್ಷ್ಮಿ ಮುದ್ ಮುದ್ದಾಗದೆ. ಆವತ್ತು ಅತ್ತೆನೂ ದೊಡ್ಡತ್ತೆನೂ ಹೋಗಿ ಕರ್ಕ ಬಂದವ್ರೆ. ಕರ್ಕ ಬರ್ದೋದ್ರಂಗೆ ಆಡ್ತಿದ್ರಲ್ಲಿ ಮತ್ತೆ ನಾವು ಕರ್ಕೊಂಡೆ ಬರಕಿಲ್ಲ ನಾವು ಅಂತ ಅಂತಿದ್ರು. ಅಯ್ಯೋ, ನಾನು ಹೇಳಿಲ್ವ ಬಸ್ರಿಲೆಲ್ಲ ಹೋಗಿ ನಾನು ಮಾತಾಡ್ಸಕ್ ಹೋಗಿದ್ಕುವೆ ಅತ್ತೆ ನನ್ಕುವೆ ಬೈತಿದ್ರು. ಏನಪ್ಪ ಅವರೇ, ನನ್ಗೆ ಗೊತ್ತೇ ಇಲ್ಲ ವಿಷಯ, ಅವ್ರು ಕರ್ಕ ಬರೋ ವಿಷಯ. ಹೊಲ್ತಕ್ಕೆ ಜೋಳದ ಕಡ್ಡಿ ಕುಯ್ಕೊ ಬರ್ತೀವಿ ಅಂದ್ಬಿಟ್ಟು ಕೂದಿ ಹೊರೆ ಕಟ್ತೀವಿ, ಇವ್ನು ಬಂದು ತಕ ಬರ್ಲಿ ಬರೋಕ್ಕೆಲ್ಲ ಅಂದ್ಬಿಟ್ಟು ಹೋದ್ರು. ಆಮೇಲೆ ಬರೋದಕ್ಕೆ ಆಲೇ ಮುದ್ಲಕ್ಷ್ಮಿ ಮಗ ಏನೋ ಕರ್ಕೊಂಡೆ ಬಂದ್ರು ಕಣವ. ನಿನ್ಗೆ ಹೇಳಿದ್ರೆ ಬೇಡ ಅಂತಿದ್ದ ಏನೋ ಬಿಡವ, ದೊಡ್ಡವ್ರ ಸಮಾಚಾರ ಯಾಕೆ ನಮಗೆ? ಅಯ್ಯೋ, ಏನೋ ಯಾರೋ ಹೇಳಿರ್ಬೇಕು ಕರ್ಕ ಬನ್ನಿ ಅಂತ, ಅದಕ್ಕೆ ಕರ್ಕ ಬಂದ್ರೆ ಬಿಡವ, ಪಾಪ ಹೆಂಗೋ ಚೆನ್ನಾಗಿರ್ಲಂತೆ. ಇರ್ಲಿ ಬೇಡ ಅಂತ ಹೇಳಿದ್ವ ನಾವು ಹೊಸದ್ ಬಂದಾಗ ಅನ್ನಿಲ್ವಾ, ಬಸ್ರಿ ಹೆಂಗ್ಸ ನೀವು ಆಟ ಮಾಡ್ಕೊಂಡು ಹೆಂಗೆ ಕೂತಿದ್ರಲ್ಲ, ಓ ಕರ್ಕ ಬರಕಾಯ್ಕಿಲ್ವಾ ಅಂತ. ನಿಮ್ಮ ಅತ್ತೆನೇ ಯಾವುದೇ ಕಾರಣಕ್ಕೂ ಕರ್ಕ ಬರಕಿಲ್ಲ ನಾನು, ನನಗೆ ಇಷ್ಟ ಇಲ್ಲ, ನಾನು ಕರ್ಕ ಬರಕಿಲ್ಲ ಅಂತ ಅಂತಿಲ್ಲಲ್ಲ, ಅದಕ್ಕೆ ಹಂಗಂದೆ. ಹ್ಞೂ, ಅತ್ತೆ ಹಂಗೆ ಆಟವಾಗೆ ಇತ್ತು. ಏನೋ ಯತ್ನೆ ಮಾಡದೆ ಎಷ್ಟೇ ಆದ್ರೂ ಎತ್ತೊಟ್ಟೆ ಸುಮ್ಕ ಆದವ. ಹ್ಞೂ, ಅದು ಸರಿನೇ ಕಣ ಹಾಕವ ಇಲ್ಲವ ಅವ. ಈಗಾಗಲೇ ಬಂದು 15 ದಿವಸದಲ್ಲಿ ಬಂದು ದೊಡ್ಡಪ್ಪ ಬಂದು ಕರ್ಕೊಂಡು ಹೋಯ್ತು ಕಣವ. ದೊಡ್ಡವನ್ಗೂ ಸರಿಲ್ಲ ಅಂದ್ಬಿಟ್ಟು ಯಾಕೋ ಚಳಿ ಜ್ವರ ಬಂದು ಮನೆಗೆ ಬಿಟ್ಟಿತ್ತಂತೆ. ಅದಕ್ಕೆ ಅಲ್ಲಿ ಮನೇಲಿ ಯಾರು ಅಡುಗೆ ಗಿಡ್ಗೆ ಮಾಡ್ಕೊಡೋದಿಲ್ಲ ಅಂದ್ಬಿಟ್ಟು ಕಳಿಸ್ ಮಗ ಅಂತ ಬಾವ. ಹೆಂಗೆ ಕಳಿಸ್ತಾನೆ ಇರಕ್ಕದದು? ಅದಕ್ಕೆ ಅತ್ತಾಗೆ ಕಳ್ಸದ ಅಂದ್ಬಿಟ್ಟು ಕಳಿಸ್ತೆ ಕಣ್ ಮಗ. ಇನ್ನೇನು ಬರ್ಬೋದು ಇವತ್ತು ನಡಿಕೋ, ಯಾಕಲೆ ಹೇಳ್ ಕಳ್ಸಿತ್ತು ಬರ್ತೀನಿ ಅಂದ್ಬಿಟ್ಟು ಬರ್ಬೋದು. ನಡಿ ಒಳಕ್ಕೆ ನಡಿ, ಇಟ್ಕಿಟ್ಟು ನೀವೇ ಉಣ್ಣ ಸುಮ್ಕಿರವ. ಬರಾಗ ಊಟ ಉಣ್ಕ ಬಂದ ಕಣವ. ಚೆನ್ನಾಗಿದ್ದಾನೆ, ಚೆನ್ನಾಗಿ ನೋಡ್ಕೊಂಡಿದ್ದದ. ಅಳಿಮ ಹೆಂಗಿದಾರು ಈಗ ನಿನ್ಕುಟೆ? ಏನಿಲ್ಲ, ಚೆನ್ನಾಗವ್ರೆ ಕಣವ. ಯಾಕನೆ ಒಂಥರ ಕಾಯಿಲಾಗಿದೆ, ಕಣ್ಣಲ್ಲಿ ಇಳಿ ಬಿಟ್ಕೊಂಡವೆ ಯಾಕವ? ಯಾಕನೆ ಒಂಥರ ಆಗಿದೆಯಲ್ಲ, ಹುಷಾರಿ ಇಲ್ವಾ? ಹ್ಞೂ, ಎಂತ ಹುಷಾರಿಲ್ಲ, ಚೆನ್ನಾಗಿ ಅವನಿ ಕಣವ. ಏನಾಗಿದ್ದನು? ಏನು ಏನು ಕಡ್ದು ಕಟ್ಟಾಕಂತ ಕೆಲಸ ಏನಿದ್ದದವ? ಏನೋ ಅಲ್ತಕ್ ಹೋದನ ಮನೇಲಿ ಮಾಡ್ಕೊಂಡಿರಕ್ಕೆ? ಏನು ಉಣ್ಣಕ್ ತಿನ್ನಕ್ಕೆ ನಾರಿ ಆಗಿದ್ದದು? ಏನೂ ಇಲ್ಲ, ಸುಮ್ಕಿರು. ಓ, ಗೊತ್ತಿಲ್ವವ ಅವ ಪುಟ್ಟಿಗೆ ಗಂಡು ಕಡೆ ಬರ್ತಾರೆ. ಅಯ್ಯೋ, ಬತ್ತವ್ರೆ ಕಣ್ಮಗ, ನಿನ್ನ ಮದ್ವೆಗೆ ಮಾಡಿರೋ 2000 ಸಾಲ ತೀರ್ಸಕ್ಕಾಗ್ದನಿಯ. ಏನು ಸುಮ್ಕಿರತ್ತಾಗೆ. ಪಕ್ಕದ ಪಟೇಲಪ್ಪಂತಾವು 2000 ರೂಪಾಯಿ ಸಾಲ ಇಸ್ಕೊಬಿಟ್ಟಿದ್ವಲ್ಲ, ಏನು ಜೀವ ತೆಗಿತಕ್ಕಂತ ನಿಮಗೆ ಅದೇ ತೀರ್ಸಕ್ಕಾಗಿಲ್ಲ ನಾವು. ಇನ್ನು ಏಳು ಮದ್ವೆನೂ ಏಳ್ಸ್ಕೊಂಡ್ರೆ ಇನ್ನು ಎಲ್ಲವ ತರೋದು? ಅದಕ್ಕೆ ಅತ್ತಾಗೆ ಈ ಬಾರಿ ನಿನ್ಸೇ ಬಿಡೋದು ಅಂದ್ಬಿಟ್ಟು ನಿನ್ಸ್ಬಿಟ್ಟಿವಿ. ಒಳ್ಳೆ ಕಡೆ ಸಂಬಂಧನೂ ಬಂದಿದೆ ಕಣ್ಮಗ. ಮನೆ ಕಡೆ ಎಲ್ಲ ಜೋರಾಗಿದ್ದಾರಂತೆ. ಹೆಂಗೋ ನೀನು ಈಗ ಅಚ್ಚುಕಟ್ಟಾಗಿ ಸೇರ್ಕೊಂಡೇವ, ನಾವು ಅಂಬಲಿ ಕುಡಿಲಿ ಗಂಜಿ ಕುಡಿಲಿ, ನಂಗೋ ನನ್ನ ಮಗಳು ನೆಮ್ಮದಿಯಾಗಿ ಸೇರ್ಕೊಂಡು ಅಂತ ನೀನು ಏತ್ನೇನೆ ಇಲ್ಲ ಕಣ್ಮಗ ನಮಗೆ. ಒಳ್ಳೆ ಅತ್ತೆ, ಒಳ್ಳೆ ಗಂಡ. ಹೆಂಗೋ ಗಂಡ ಮಾತಾಡ್ತಿದ್ದಿಲ್ಲ, ಈಗ ಹೆಂಗೋ ಅವನು ಮಾತಾಡ್ಕೊಂಡು ಚೆನ್ನಾಗವನೆ ಅನ್ಕೊಂಡು ನಮಗೆ ನಿನ್ನ ಕಡೆ ದಿಗ್ಲೇ ಇಲ್ಲ ಮಗ. ಹಂಗೆಯ ಇವಳು ಎಲ್ಲಾರು ಅನುಕೂಲ ಆಗಿರತ್ತಕ್ಕ ಸೇರ್ಕೊಬಿಟ್ರೆ ಸಾಕು ಅಂದ್ಬಿಟ್ಟು ಒಸಿ 12 20 ದೇವ್ರಿಗೆ ಬೇಡ್ಕೊತೀನಿ ಮಗ. ಬಂದವರು ಚೆನ್ನಾಗೇ ಚೆಂದಾಗಿರೋರೇ ಬಂದಾರೆ ಕಣ್ಮಗ. ಏನು ಮಾಡಿ ನಮ್ಮ ಕೈಲೇ ಬಂಡವಾಳ ಇಲ್ವಲ್ಲವ, ಏನು ಮಾಡೋದು ಹಂಗುವೆ. ಬರ್ತೀವಿ ಹೆಣ್ಣು ನೋಡಕ್ಕೆ ಅಂತಂದಿದ್ರ ನಾವು ಇಲ್ಲ, ನಾವು ಹೆಣ್ಣು ನಮ್ಮ ಅಕ್ಕರ ಊರಿಗೆ ಹೋಗೋದೆ ಅಂತಂದು, ಇಲ್ಲ ನೋಡಕ್ಕೇನು ನೋಡಿದ್ಮೇಲೆ ಆಮೇಲೆ ಹೆಂಗಾರ ಮಾಡೋಕ್ಕಾಯ್ತದೆ, ಕರ್ಕೊಬತ್ತೀವಿ. ಎಣ್ಣಿರೋ ಮನೆಗೆ ಸಾವಿರ ಜನ ಬರ್ತಾರೆ, ಎಲ್ಲ ಮದುವೆ ಅದಾರ, ತೋರ್ಸಕ್ಕೇನು ತೋರಿಸಿ ಅಂದ್ಬಿಟ್ಟು ಹಂಗಂದ್ರ. ಅದೇ ನಾವು ಇವರು ಪಂಡಿತರು ಎಂಟು ಆಗ್ತಾರೆ ಅವ್ರಂಗೆ ಅಂದರು. ಅದಕ್ಕೆ ನಾನು ಕೈಲಿ ಕಾಸಿಲ್ಲ ಪಂಡಿತ್ರೆ, ಬೇಡ ಸುಮ್ಕಿರಿ, ಇವತ್ತು ಕೈಲಿ ಕಾಸಿಲ್ದವ್ರು ನಾವು ಆಸೆ ಮಾಡೋದು ಸರಿ ಇಲ್ಲ. ನಮ್ಮ ಹಿರಿಯಣ್ಣ ಮದುವೆ ಮಾಡಾಗಲೇ 2000 ರೂಪಾಯಿ ಸಾಲ ಮಾಡಿರೋದು ಇನ್ನೂ ತೀರ್ಸಿಲ್ಲ ಅಂತ ಹಂಗಂದೆ. ಹಂಗೂ ಕೇಳಿದ್ರು ಅವರುವೆ, ಹಿರಿ ಮಗಳ ಅವರೇ ಖರ್ಚಾಕ ಮಾಡ್ಕೊಂಡು ಹೋಗಿದ್ದಲ್ವಾ ಅಂತ. ಹ್ಞೂ ಮಾಡ್ಕೊ ಹೋದ್ರು ಅವ್ರ ಕೈಲಿ ನಮಗೂ ದುಡ್ಡು ಸಾಲನೂ ಕೊಟ್ಟಿದ್ರು. ಆಮೇಲಿಂದ ಅವ್ರಿಗೆ ಒಂದು ಯಾವ ಯಾವತ್ತಕ್ಕೂ ಸಾಲ ತಿರ್ಗವ ಮಾಡ್ಕೊಬಿಟ್ಟಕನ ಪಂಡಿತರೇ ಆಯ್ಕಿರ ಅಂತಂದೆ. ತಿರ್ಗ ನಿಮ್ಮ ಅತ್ತೆ ನಾವು ಕೊಡೋಕ್ಕೆ ಇಸ್ಕೊಂಡೆ ಬಾಬಾ ಪಟೇಲಪ್ಪ ಅಂತಾವು. ಈ ನನ್ನ ಮಗಳಿಗೆ ಏನಾರು ಅಂಗಿಂದರು ನೋಡು, ನಾವೇ ಕೊಟ್ಬಿಟ್ಟು ಮಾಡ್ಕೊಬಂದು ಅಂತ ಏನಾರು ಅಂದರು ಅಂದ್ಬಿಟ್ಟು ಇಸ್ಕೊಂಡು ಬಂದು ಕೊಡ್ನಿವ ನಿಮಗೆ ಹಂಗಂತ ಹೇಳ್ಬೇಕಲ್ಲ ಅಂದ್ಬಿಟ್ಟು ನಾವು ಹೊಸಿ ಖರ್ಚು ಇತ್ತು ಕಣ್ ಪಟೇಲಪ್ಪ, ಅವ್ರ ಕೈನೇ ಕಾಯ್ಕೊಂಡು ಕುತ್ಕೊಳಕ್ಕಾಗದ, ಚಾಪುರದಟ್ಟಿ ಖರ್ಚು ಅದು ಇದು ಅಂತ ಇರಕ್ಕಿಲ್ವಾ, ಅದನ್ನ ಇಸ್ಕೊಳಕನು ಪಂಡಿತ್ರೆ ಅಂತ ಹಂಗಂದೆ. ಅದಕ್ಕೆ ನೋಡ್ರಮ್ಮ ಒಳ್ಳೆ ಕಡೆ ಒಳ್ಳೆ ಚೆನ್ನಾಗದೆ ನೋಡಿ, ನಿಮ್ಮಿಷ್ಟ, ಏನೋ ನಿಮ್ಮ ಮಕ್ಕಳು ಒಳ್ಳೆ ಮಕ್ಕಳು ಅಂದ್ಬಿಟ್ಟು ತೋರಾಗ್ತಿರೋದು. ಈಗ ನಿಮ್ಮ ಮಗಳು ಹಿರಿ ಮಗಳು ಅನುಕೂಲಸ್ಥರು ಕೊಟ್ಟಿರೋದಕ್ಕೆ ಈಗ ನಿಮ್ದೇಗಿಲ್ವಾ, ಹಂಗೆ ಕಷ್ಟವೋ ಸುಖವೋ ಮಾಡಿ ನಿಮ್ದೇಗಿರ್ತಾಳೆ ಅಂತ ಅವ್ರೇನೋ ಅಂದ್ರು ಮಗ. ಅದಕ್ಕೆ ಯಾವ್ದು ಕರೆ ಇರಲಿ ಋಣ ಸಂಬಂಧ ಯಾರು ಕಂಡಿದಾರು ಅಂದ್ಬಿಟ್ಟು ನೆನ್ನೆ ಅಪ್ಪನೂ ಹೋಗಿತ್ತು, ಹೇಳ್ ಕಳ್ಸಿದ್ನ. ದೊಡ ಹುಷಾರಾಗಿದ್ದದಂತೆ, ಬತ್ತೀವಿ ನಡೀರಿ ಇನ್ನೊಂದು 2 ದಿವಸ ಬಿಟ್ಕೊಂಡು ಅಂತಂತಪ್ಪ. ಇವತ್ತು ಬಂದೋಳ ಕಣೆ, ನಾಳೆಗೆ ಬಂದಳು, ಬಂದು ನೋಡ್ಕೊಂಡು ಓದಿ ಅತ್ತಾಗೆ ನೋಡೋರೆಲ್ಲ ಆದಾರ, ಏನಾರು ಋಣ ಸಂಬಂಧ ಇದ್ರೆ ಎತ್ತಲಿಂದ ದೇವ್ರು ಕಾಟಾಯಿಸ್ಬಿಟ್ರೆ ಒಳ್ಳೇದೇ ಆಗೋಲಿ ಅಂದ್ಬಿಟ್ಟು ಹಂಗಂದಿನಿ. ನೋಡದ ಆ ಭಗವಂತ ಹೆಂಗೆ ಮಾಡ ನಮಗ. ಅಯ್ಯೋ ನೋಡ ಸುಮ್ಮನಿರವೆ, ಬಂದು ನೋಡ್ಕೊಂಡು ಹೋಗಿ ಆಮೇಲೆ ಹೆಂಗಾರ ಆಯ್ತದಂತೆ. ನೋಡದ ಏನು ಬಂದವ್ರಿಗೆಲ್ಲ ಮಾಡ್ಬಿಟ್ಟವ, ನೋಡ ಸುಮ್ಕಿರು. ನನಗೆ ಮಗ ಕಣ್ಣು ಕೊಡ್ತಾಗೆ ಇದೆ ಕಣ್ಣೆ ನೀನು. ರಾತ್ರಿನೂ ವಾತಾರಿಂದ ಹೊಲ್ತಾವ್ ಕೆಲಸ ಮಾಡ್ತಾ ಮಾಡ್ತಾ ಏನು ಆಕ್ಲಿಸಿ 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 ಸಾಕಾಗೋಯ್ತು. ಇದೇನು ಹಿಂಗೆ ಇವತ್ತು ಉಗುಡ್ಕೆ ಬರ್ತದಲ್ಲ ಅಂದ್ಬಿಟ್ಟು ಹಂಗುವೆ ದೇವ್ರ ಮೇಲೆ ಮನೆ ಕಂಡೆ ಬಿಟ್ಟೆ ಅವನ್ಗಳಿಗೆ ನಿದ್ದೆ ಬತ್ತಿತ್ತು. ನಿಮ್ಮ ಅಪ್ಪ ಹಂಗುವೆ ಬೈದ, ರಾತ್ರಿ ಎಲ್ಲ ಏನು ಇಲ್ಲಿ ಹಿಡಿಯಕ್ಕೆ ಹೋಗಿದ್ದೋ ಹೆಗ್ಣ ಹಿಡಿಯಕ್ಕೆ ಹೋಗಿದ್ದೋ, ಹಿಂಗೆ ಮನೆಗಿದೆಯಲ್ಲ ಒಳ್ಳೆ ಮೊಲ ಹೊಡಿಯಕ್ಕೆ ಹೋದಳಂಗೆ ಅನ್ಕೊಂಡು ರೇಗಿಸ್ತಿತ್ತು. ಬಾ ಎದ್ದಿಕ್ಕೆ ಕೆಲಸ ಮಾಡುವಂತ. ಅಯ್ಯೋ ಸುಮ್ಕಿರಿ ಆಯ್ತಿಲ್ಲ ಕಣ, ಯಾಕ ಕಣೆ ಜೀವಕ್ಕೆ ಆಯ್ತಿಲ್ಲ ಅಂತ ಅನ್ನ. ಕಣ್ಣು ತೂಗುಡ್ಗೆ ಕಣ್ಮಗ ಬಂದರೆ ಹೆಂಗೋ ರಾತ್ರಿ ಕನ್ಸಲ್ಲಿ ಕನ್ಸ್ಕೊಂಡಿದ್ದೆ ಕಣ್ಮಗ. ಹಂಗುವೆ ಇನ್ನೊಂದು ವಾರ ಬಿಟ್ಕೊಂಡಾರೆ ಹೋಗಿ ಬರ್ಬೇಕು ಕಣಿ ನೋಡ್ಕೊಂಡು ಅಂತ ನಿಮ್ಮ ಅಪ್ಪನಿಗೆ ಹಂಗಂದೆ. ಆಯ್ತು ಓಟ್ ಬರೋಕಾಯ್ತದೆ ಸುಮ್ಕಿರು, ಇರೋಸಿ ಕೆಲಸ ಆಗಲಿ ಅಂತ ಅಪ್ಪನಂಗಂದಿತ್ತು. ಹೆಂಗ ಬಂದಲ್ಲ ಬಿಡವ, ಇರ್ಲ ಇರುವ ತಿಂಗಳು ಹೋಗುವೆ ಮಗ. ತಿಂಗಳಿದ್ದನ ಅತ್ತೆ ಒಂದು 3-4 ದಿವಸ ಇದ್ಬಿಟ್ಟು ಬಾ ಅಂತು. ನಾನು ಹಂಗುವೆ ಅತ್ತೆ ಒಂದು 15 ದಿವಸ ಇದ್ಬಿಟ್ಟು ಬರ್ತೀನಿ ಕಣತ್ತೆ ಅಂತ ಅಂದೆ. ಹ್ಞೂ ಸರಿ ಆಯಿತು ಇದ್ಬಿಟ್ಟು ಬೋವ ಅಂತ ಅಂತು. ಆಯಿತು ಆಯಿತು ಅವ್ವ, ನಗ್ನಗಿತ ಅವ್ರು ಎಷ್ಟು ದಿವಸ ಇರ್ತಾರೆ ಇರು, ಬಾ ಅಂದಾಗ ಹೋಗು. ಸುಮ್ಮನೆ ನೀನು ಬರಕಿಲ್ಲ ಬರಕಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ. ಏನಾರೇನು ಉಣ್ಣಕ್ತಿನ ಕರೆಯವ, ಇಲ್ಲ ರೇ ಅದಿಲ್ಲ ಇದಿಲ್ಲ ಅನ್ಬೋದು. ಅಲ್ಲಿ ಏನು ಕಮ್ಮಿ ಆಗಿದೆ ನಿಮ್ಮ ಮನೆ ಬೇಕಾದಂಗೆ ಅದೇ ಪಾಪ ನಿಮ್ಮ ಅತ್ತೆನೂ ಭಾಳ ಒಳ್ಳೆಯವಳು, ಹೆಂಗೋ ಚೆನ್ನಾಗಿರ್ ಮಗಳೇ. ಅಯ್ಯೋ ನನಗೆ ಅದೇ ನೆಮ್ಮದಿ ಕಣ್ ಲಕ್ಷ್ಮಿ, ನಿನ್ನ ಕಡೆಯಿಂದ ನನಗೆ ಏನು ಯೋಚನೆ ಇರಕನ್ ಮಗ. ಹೆಂಗೋ ನನ್ನ ಮಗಳು ನೆಮ್ಮದಿಗಳೇ ನೆಮ್ಮದಿಗಳೇ ಅಂದ್ಕೊಂಡು ಒಂಥರ ಮನ್ಸಿಗೆ ಭಾಳ ಸಮಾಧಾನ. ಹಂಗೆ ಪುಟ್ಟಿನೂ ಎಲ್ಲಾರು ಒಳ್ಳೆ ಕಡೆಗೆ ಮಾಡಿಬಿಟ್ರೆ ಆಗ ಇನ್ನೂ ನೆಮ್ಮದಿ ಆಗೋಯ್ತೀನಿ ಕಣ್ಮಗ. ಆಮೇಲೆ ಬೇಕಾದ್ರೆ ಕಣ್ಣು ಮುಚ್ಕೊಳ್ಳೋದು ಅದೇ ಕಣ್ಮಗ. ಓ ಅದೇ ಕಂಗಂದಿ ಸುಮ್ಮನಿರು ನೀನು. ಇವಾಗ ಒಂದೆರಡು ಸ್ವಲ್ಪ ಆಯ್ತು ನನ್ನೆ ನಡಿಯದ್ದಿ ನಡಿಯವ, ಒಂಚೂರು ಊಟ ಮಾಡು, ಕಾಪಿ ಕಾಯಿಸ್ಕೊಡೋಣ. ಮುಗ್ ಕುಡಿತೀನಿ ಸುಮ್ಕಿರವ, ಅವರು ಬರ್ಲಿ ಅಮ್ಮೈಕೆ.
ಓ ಮಗ, ಹ್ಞೂ ಕಣವ, ನಂದೇನು ಚಂದ, ಚೆನ್ನಾಗಿದ್ದಿ ಮಗಳೇ?
ಹ್ಞೂ, ಚೆನ್ನಾಗಿನಿ ಕಣಪ್ಪ. ಅಪ್ಪ, ನಮ್ಮ ಮನೆಯವ್ರು ಬಂದ್ರ ಅಲ್ಲಿ?
ಏ ಇಲ್ಲ ಕಣವ, ಬಂದಿಲ್ಲ.
ಬಂದಿರ? ಹೊಲ್ತಕ್ ಕೊಟ್ಟು ಬರ್ತೀನಿ ನೋಡೋದು, ಯಾರು ಬಂದು ಕದ ಹಾಕಿತ್ತಲ್ಲ, ಬೀಗ ಹಾಕಿತ್ತು, ಅದಕ್ಕೆ ಹೊಲ್ತಕ್ ಹೋಗಿ ಬೀಗ ಇಸ್ಕೊ ಬರ್ತೀರಿ ಅನ್ಕೊಂಡ್ ಬಂದ್ರು ಕಣಪ್ಪ. ಬರ್ನಿಲ್ವಾ?
ಇಲ್ಲಪ್ಪ, ಬರ್ನಿಲ್ಲ. ನಾ ಆಗಲೇ ಬಂದ್ಬಿಟ್ಟೆ ಕಣ್ಮಗ. ಎಲ್ಲೋ ಈಗ ಹೋಯ್ತೇನೋ, ಎಷ್ಟೊತ್ತಾಯ್ತು ಹೋಗಿ?
ಈಗ ಹೊಸಿ ಹೊತ್ತಾಯ್ತು ಕಣಪ್ಪ.
ಅಯ್ಯೋ, ನನಗೂ ನೋಡಂಗಾಗ್ಬಿಟ್ಟಿತ್ತು ಕಣವ. ಈಗ ಹೋಗದ ಅನ್ಕೊಂಡಿದ್ದು ಅವನನ್ವೇ, ಹೆಂಗೋ ಬಂದಲ್ಲ ಬಿಡು ಮಗಳೇ.
ಹ್ಞೂ, ನನಗೂ ಯಾಕೋ ನೋಡಂಗಾಯ್ತು ಕಣಪ್ಪ, ಅದಕ್ಕೆ ಅತ್ತೆ ಕೇಳ್ಕೊ ಬಂದೆ.
ಮನೇಲಿ ಎಲ್ಲ ಚೆನ್ನಾಗವ್ರೆ?
ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣಪ್ಪ.
ಮುದ್ಲಕ್ಷ್ಮಿಗೆ ಏನೋ ಮಗ ಆಯ್ತಂತಲ್ಲ, ಯಾರಂಗ ಅಂತಿದ್ರು?
ಹ್ಞೂ, ಆಗದೆ ಕಣಪ್ಪ, ಗಂಡ್ಮಗ.
ಗಂಡು ಮಗ ಆಯ್ತಲ್ಲ, ಹೆಂಗೋ ಬಿಡವತ್ತಾಗ ಪಾಪ, ಒಳ್ಳೇದಾಲಿ. ಏನು ಪೆಟ್ ಪೆದ್ಗಾಡ್ಕೊಂಡು ಹೆಂಗೆ ಗಂಡು ಮಗಿನ ಎತ್ಕೊಂಡದೆ ಬಿಡತ್ತಾಗ, ಒಳ್ಳೇದಾಲಿ. ಎಲ್ಲಿದ್ದದು? ಕರ್ಕ ಬಂದ್ರು ಇದು ಅಲ್ಲೇ ಇದ್ದದು?
ಇಲ್ಲ ಕಣಪ್ಪ, ಕರ್ಕ ಬಂದ್ರು. ಅತ್ತೆನೂ ದೊಡ್ಡತ್ತೆನೂ ಹೋಗಿ ಕರ್ಕ ಬಂದವ್ರೆ.
ಹೆಂಗೋ ಬಿಡ್ಲ, ಒಳ್ಳೇದಾಲಿ. ನಿಮ್ಮ ಮಾವ ಎಲ್ಲ ಚೆನ್ನಾಗವ್ರವ?
ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣಪ್ಪ.
ಬಿಡವ, ನಿನ್ನೇನು ಕೇಳಂಗೆ ಇಲ್ಲ. ಒಳ್ಳೆ ಮಾರಾಣಿ ಹೆಂಗೆ ಕಾಣ್ತಿದ್ದಿ ಈ ಕತೆ. ಹೆಂಗೋ ಕಷ್ಟವೋ ಸುಖವೋ ನಾವು ಅಚ್ಚುಕಟ್ಟಾಗಿರತಕ್ಕ ಮಾಡಿದ್ವಿ. ಇವತ್ತು ನೆಮ್ಮದಿಯಾಗಿ ಕಣ್ ಮಗ. ನೀನು ಹೆಂಗೋ ನೆಮ್ಮದಿಯಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನೀವೆಲ್ಲ ಬೇಡ ಬೇಡ ಅಂತಿದ್ರಿ, ಪೆದ್ದ ಹುಡುಗ ಅಂತ. ಈಗ ನೀನು ಚೆನ್ನಾಗಿ ನೋಡ್ಕೊಂಡಿಲ್ವಾ?
ಹ್ಞೂ, ಚೆನ್ನಾಗಿ ನೋಡ್ಕೊಂಡವ್ರೆ ಕಣಪ್ಪ, ಏನಿಲ್ಲ.
ಹೆಂಗೋ ಕಣವ, ಹೆಂಗೋ ಚೆನ್ನಾಗಿರು. ನೋಡ್ಲೆ, ಎದ್ದಿ ಬೀಗ ತೆಗದ್ಲೆ. ಆ ಎಣ್ಣ ಬಾಕಲ್ ಕುಣ್ಸ್ಕೊಂಡು ಹಿಂಗೆ ಕುಂತಿದ್ಯಲ್ಲ ನೀನು? ಹೋಗು, ಒಂದು ಕೋಡಿ ಇಟ್ಕೊಬತ್ತೀನಿ.
ಅಪ್ಪ, ಏ ಬೇಡ ಸುಮ್ಕಿರಿ ಇವತ್ತು, ಏನು ಬೇಡಕತ್ತೀನಿ. ನೆನೆ ದಿವಸ ನೀರುದ ಬಾಂಟಿಗೆ ಮಾಡಿದ ಕಣ್, ಸುಮ್ಕಿರಿ ಇವತ್ತು ಬೇಡ, ನಾಳೆಗೆ ಮಾಡ್ಕೊಳಕಾಯ್ತದೆ.
ಸುಮ್ಮನಿರವ, ಅಳಿಮೈಗೆ ಆನ್ಸರ್ ಇಲ್ಲ. ಆಮೇಲೆ ಉಂಡಂಗೆ ತಿಂದಂಗೆ ಉಂಟೋಗ್ಬಿಟ್ಟದ ಆಮೇಲೆ.
ಅಪ್ಪ, ಏ ಸುಮ್ಕಿರು ನೀನು, ಏನು ಬೇಡಕ ಸುಮ್ಕಿರಪ್ಪ. ಅಯ್ಯೋ, ಇವತ್ತು ಶನಿವಾರ ಕಣ್ ಮರೆಯ, ಇವತ್ತು ಏನು ಮಾಡಿಯೇ ಚಂದ್ವಾ, ನಾಳೆಗೆ ಮಾಡ್ಕೊಳಕಾಯ್ತದೆ ಬಿಡು.
ಅಳಿಮೈಗೆ ಏನು ಮಾಡ್ಕೊಟ್ಟು? ಏನೋ ಒಡೆಯವ ಬಿಟ್ಟು ಏನೋ ಮಾಡ್ಕೊಡು ಮತ್ತೆ.
ಏ, ಮನೇಲಿ ಸಾಮಾನು ಇಲ್ದರ್ ಸಿಕ್ಕಿಲ್ಲ, ಅದು ಇದು ಅಂತ ಸುಮ್ಮನೆ ಏನೇನೋ ಹೇಳೋದು ನೋಡು. ಸುಮ್ಮನೆ ಇರೋದ ನಂಗಿಲ್ಲ ತಂದು ಮಡಗಿರೋ ನಂಗೆ ಬಿಡ್ತಾನೆ ಅಲ್ಲಿ. ಮನೇಲಿ ನೋಡ್ರಿ ಏನೂ ಇಲ್ಲ.
ಹ್ಞೂ ಸರಿ, ಏನೋ ಒಂದು ಮಾಡ್ಲೇ ತಗೆ.
ಅಯ್ಯೋ, ಬೆಳಿಗ್ಗೆಗೆ ಮಾಡ್ಕೊಳಕಾಯ್ತದೆ, ಮನೇಲಿ ಹುಂಜದಲ್ಲಿ ಕುಯ್ಕೊಳಕಾಯ್ತದೆ ಬಿಡಿ. ಈಗ ಉಪ್ಪೆಸರು ಮಾಡ್ತೀನಿ, ಹುಳಿಕಾಳು ಉಪ್ಪೆಸರ ಸೊಪ್ಪು ತಂದಿನಿಲ್ಲ. ಹ್ಞೂ ಹ್ಞೂ, ಹುಳಿಕಾಳು ಉಪ್ಪೆಸರನ್ನೇ ಮಾಡವ.
ಸರಿ ಸರಿ, ನೋಡ್ತಾಳೆ ಅಳಿಮೈನ ಮತ್ತೆ.
ಹ್ಞೂ, ಹೋಗಿ ನೋಡಾಗಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.